ಅಯ್ಯವ್ವ ಶಾಂತಕ್ಕ, ಆ ಅಂಗಡಿ ಬಿಟ್ಟು ಬಂದ್ರೆ ಚಲೋ ಆತ್ ನೋಡಿ. ಅಲ್ಲಿ ಏನು ಒಂದ್ರೆ ಚಲೋನೇ ಇದ್ದಿದ್ದಿಲ್ಲ, ಬಟ್ ಇಲ್ಲಿ ನೋಡಿ ಯವ್ವ, ಏನು ಮಿನ್ನ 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 ಸೀರೆ ಇದಾವೆ ಯವ್ವ, ಒಂದ್ರಕ್ಕೆ ತಗೊಂಡ್ ಬಲ ಅದ ನೋಡಿ ಶಾಂತಕ್ಕ. ತಗೊಳಮನು ಒಂದೇ ಸೀರೆ ನಾವು. ಹೌದವ್ವ ಶಾಂತಕ್ಕ, ಒಂದೇ ಸೀರೆ ತೊಗೊಂಡು ಹೋಗುಮಂತೀರಿ ಅವ. ಮತ್ತೆ ಈಗ ಶ್ರಾವಣ ಮಾಸ ಒಂದು ಬಂತ ಕಡಿ, ಲಕ್ಷ್ಮಿ ಹೆಂಗಿದ್ರು ಸೀರೆ ಬೇಕ ಬೇಕಲ್ಲೇವ, ಒಂದೇ ಸೀರೆ ತಗೊಳಮಂತೀರಿ ಅವ ನಾವು. ಭಾರಿ ಅದ ನೋಡಿ ಅವ ಸೀರೆ, ಮನಗಂಡದವ ಶಾಂತಕ್ಕ ಸೀರೆ ಮಾತ್ರ ಯವ್ವ. ಏ ಪಾರಿ ಬೋರಿ, ಮೊದಲು ಎದಕ್ಕೆ ಬಂದೇವಲ್ಲೇ ನಾವು? ಹಾ, ಮೊದಲ ನೈಟಿ ತೊಗೊಳಕ್ ಬಂದೆ. ನೈಟಿ ತೊಗೊಳಮಂತ, ನೈಟಿ ತೊಗೊಂಡ್ಮ್ಯಾಗ ಸೀರೆ ತೆಗಿಸಿ ನೋಡುಮಂತಿರು. ಶ್ರಾವಣ ಮಾಸ ಎತ್ತಿ ನೋಡಿದ್ರ ಚಂದ ಇದ್ದು ಮತ್ತೆ ಕಮ್ಮಿ ರೇಟ್ನಾಗಿದ್ರು ತೊಗೊಂಡ್ ಹೋಗುಮಂತ. ಅಯ್ಯ ಶಾಂತಕ್ಕ, ಇರು, ಮೊದಲು ಸೀರೆ ತಗ್ಸುಮಂತ, ಆಮೇಲೆ ನೈಟಿ ತೊಗೊಂಡ್ ಹೋಗುಮಂತ. ಸೀರೆ ನೋಡಿದ ಭಾಳ ತಗೋತೀರಿ ಏವ. ಶೆಡ್ಜಿ ಕರೆದು ಒಂದೆರಡು ಸೀರೆ ತೋರ್ಸಂತ ತರುಮಂತಿರು.
ಹಾಂ, ಏನು ಬೇಕವ್ವ ನಿಮಗೆ?
ಏನಯ್ಯಪ್ಪ, ಬಟ್ಟೆ ಅಂಗಡಿ ಬಂದು ಏನ್ ಬೇಕಂತಂದ್ರೆ ಏನ್ ಹೇಳ್ಬೇಕು ನಿನಗೆ? ಬಟ್ಟೆ ಅಂಗಡಿ ಎದಕ್ಕೆ ಬಂದಿತ್ತು? ಬಟ್ಟೆ ತೊಗೊಳಕ್ ಬಂದಿತ್ತು. ಬಟ್ಟೆನೇ ಬೇಕು, ಮತ್ತೇನ್ ಬೇಕು ನಮಗ?
ಹ್ಞೂನ ಯವ್ವ, ಬಟ್ಟಿ ಒಳಗೆ ಏನು ಬೇಕು ನೋಡಿ ಅದನ್ನ ಹೇಳ್ರಿ. ಸೀರೆ ತೋರಿಸ್ಲೆ, ನೈಟಿ ತೋರಿಸ್ಲೆ, ಏನು ಡ್ರೆಸ್ ತೋರಿಸ್ಲೆ, ಏನು ಬೇಕು ಹೇಳ್ರಿ.
ಹಂಗೆ ಕೇಳ ಯಪ್ಪ, ಏನ್ ಬೇಕಂತಂದ್ರೆ ಏನ್ ಹೇಳ್ಬೇಕು ನಾವು? ಬಟ್ಟೆ ಅಂಗಡಿ ಬಂದು ಸೀರೆ ತೋರ್ಸ್ ಮೊದಲು. ಚಂದನ ಮತ್ತೆ ಭಾರಿ ಇರ್ಬೇಕು ನೋಡಿ ಸೀರೆ ಮತ್ತೆ ನೋಡಿದ್ರೆ ಎಲ್ಲಿ ತಂದಿರ ಅಂತ ಅನ್ಬೇಕು ನೋಡಿ ಮಂದಿ, ಅಂತ ಸೀರೆ ತೋರ್ಸ್ ನನಗೆ.
ಈಗ ಅಕ್ಕೋರ, ಇವು ಹೊಸ ನಮ್ನಿ ಅಂದ್ರೆ ಹೊಸ ನಮ್ನಿ ಬಂದವ ನೋಡ್ರಿ ಸೀರೆ. ನಾಕಾದ್ರೂ ಯಾರಿಗೂ ತೋರಿಸಿಲ್ಲ, ನಿಮಗೆ ಈಗ ತೋರ್ಸಾಕತ್ತೀವಿ ನೋಡ್ರಿ. ಭಾರಿ ಅದಾವ್ರಿ ಸೀರೆ ಮಾತ್ರ, ಮಣ್ಣಗಣ್ಣದವ್ರು. ನೀವು ಉಟ್ಕೊಂಡತ್ರಿ ಹಿಂಗೆ ಕಾಣ್ತೀರಿ, ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೀರಿ ನೋಡ್ರಿ ಅಕ್ಕೋರ. ಸೀರೆ ಮುಟ್ರೆ ನೋಡ್ರಿ ಹೆಂಗೆ ಅದ ನೋಡ್ರಿ ಅವು ಸೀರೆ ರೀ.
ಶಾಂತಕ್ಕ, ನೋಡಿ ಸೀರೆ ಹೆಂಗದ ನೋಡು ಒಂದಿಟ್ಟು. ಏನು ಅತ್ತೇನು ಚಂದ ಕಾಣ್ಸಕತ್ತಿರ ಒಂದ್ ಈಗ ಏನ್ರ ಚಂದ ಕಾಣ್ಸಕತ್ತ ನೋಡು ಸೀರೆ. ಏ ಬ್ಯಾಡ ಬಿಡ್ರಿ, ಯಾಕ ಮನ್ಸಿಗೆ ಬರಲ್ಲ ನಮ್ಗೇನು ಸೀರೆ. ಅಟ್ಟನ್ ಚಂದ ಇಲ್ಲ ಬಿಡಪ್ಪ, ಕಾಸಿಲ್ಲ ಅಷ್ಟೇನು ಸೀರೆ ಏನು ಕಾಸಿಲ್ಲ, ನನಗೇನು ಮನ್ಸಿಗೆ ಬರಲ್ಲದು. ಸೀರೆ ಏನು ಬೇಡ ನಮ್ಗೆ, ನೈಟಿ ತೆಗಿ, ಚಲೋ ನೈಟಿ ತೆಗಿ ಒಂದೇ.
ಹಾಂ, ತಗೋರಿ ಅಕ್ಕೋರ. ಇವ ನೋಡ್ರಿ ಚಲೋ ನೈಟಿ ಅಂದ್ರೆ ಇವ ನೋಡ್ರಿ ನಮ್ಮ ಕಡೆ ಇರುದು, ಮತ್ತೆ ಯಾವ ಇಲ್ರಿ ನೈಟಿ ರೀ. ಇಸ ಅದ ನೋಡ್ರಿ, ಇದ್ರೊಳಗೆ ಯಾವ ಬೇಕು ನೋಡಿ ಆರಿಸ್ಕೋರಿ.
ಏ, ಬಾರಿ ಬಿಡಪ್ಪ ನಿಂದು ದೊಡ್ಡ ಅಂಗಡಿ ಇಟ್ಕೊಂಡು ನೈಟಿ ಇಲ್ಲ ಅಂತ ಹೇಳಿ ಅಪ್ಪ. ನೋಡ ಪಾರಿ ಬೋರಿ ನೋಡ್ರಿ, ಇದ್ರೊಳಗ ಒಂದೇ ಚಲೋ ನೈಟಿ ಅರಸಕಿ. ಶಾಂತಕ್ಕ, ಅದೊಂದು ಬೆಳ್ಳಗ ಕರ್ರಾಗೈತೆ, ಅದೊಂದು ತಗೋ. ಇನ್ನೊಂದು ಅಲ್ಲೊಂದು ಐತೆ ನೋಡು, ಅದಕ್ಕೆ ಗುಲಾಬಿ ಕಲರ್, ಗುಲಾಬಿ ಕಲರ್ ತೊಗೊಂಬಿಡಿ, ಎರಡು ಚಂದ ಕಾಣ್ತಾಕಿ. ಅವೆರಡು ಕೊಟ್ಟು ಬಿಡಕ್ಕೆ ಹೇಳಲ್ರಿ, ಅವೆರಡು ನೈಟಿ ಕೊಡ್ರಿ. ಮತ್ತೆ ಎಷ್ಟಾಗುತ್ತೆ ನೋಡಿ ರೇಟ್ ಹೇಳ್ರಿ ಅದ್ರದ್ದು.
ಜೋಡಿಗೆ 800 ರೂಪಾಯಿ ಕೊಡ್ರಿ ಅಕ್ಕೋರ.
ಆ, 800? ಅವಕ್ಕೆ ಯಾಕೆ 800 ಕೊಡ್ಬೇಕಾ ಯಪ್ಪ? ಅದ್ರೊಳಗೆ ಏನೈತೆ 800 ಕೊಡ್ಲ ಅವಕ್ಕೆ? ಕೊಟ್ಟಿದ್ರ ಕೊಡು, ಬಿಟ್ಟಿದ್ರೆ ಬಿಡು. 300 ರೂಪಾಯಿ ಜೋಡಿ ನೋಡು.
300 ರೂಪಾಯಿಗೆ ಏನು ಬರ್ತೈತೆ ರೀ ಅಕ್ಕೋರ? 300 ರೂಪಾಯಿಗೆ ಎಲ್ಲಿದಿರಿ ನೀವು? ಹಾಂ, 300 ರೂಪಾಯಿಗೆ ನೈಟಿ ಬರಲ್ಲ ರೀ ಈಗ. ಅಯ್ಯೋ, ಎಲ್ಲಿ ಬರ್ತೈತೆ ರೀ 300 ರೂಪಾಯಿಗೆ ನಿಮಗೆ? 300 ರೂಪಾಯಿ ಕೊಡೋದಾಗಲ್ಲ ರೀ ನನಗೆ.
ಏ ಯವ್ವ ಶಾಂತಕ್ಕ, ಅಲ್ಲಿ 300, ಅಲ್ಲೇ 400 ರೂಪಾಯಿ ಕೇಳಿದ್ರೆ ಕೊಟ್ಟಿಲ್ಲ, ಇನ್ನು 300 ರೂಪಾಯಿ ಕೇಳಿ ಕೊಡ್ತಾನೆ ಯವ್ವ. ಒಂದು ರೇಟ್ ಬಗೆಹರಿಸಿ ತೊಗೊಂಡು ನೋಡಿ, ಮತ್ತೆ ಹೊತ್ತಾಗುತ್ತೆ ನೋಡಕ್ಕ. ಸುಮ್ಮ ಒಂದು ರೇಟ್ ಬಗೆಹರಿಸಿ ತಗೋರಿ ಯವ್ವ, 400 ರೂಪಾಯಿ 400 ರೂಪಾಯಿ ಕೊಡುವನ್ ಕೊಡ್ತಾನ, ಸುಮ್ಮ ತೊಗೊಂಡು ಹೋಗುವಂತ. ಏನೇನ ಬೋರಿ, ಹತ್ತು ರೊಕ್ಕ ಕೊಡುವಟ್ಟು ಅದಾವೇನ್ಲೇ ಅವು? 100 ರೂಪಾಯಿ ಸುಮ್ಮನೆ ಕೊಕ್ಕೋಲ್ಲ ಹೆಚ್ಚಿಗೆ ಇವಕ್ಕ. ಅಲ್ಲ ಅಲ್ಲ, ನೀನು ರೊಕ್ಕ ಬೇರೆ ಇಲ್ಲದಕ್ಕೆ ಬಿಡು ನೀನು. ನಿಂದೇನು ರೊಕ್ಕ ಅಲ್ಲ, ಶಾಂತಕ್ಕನ ರೊಕ್ಕ, ಅದಕ್ಕೆ ಮಾತಾಡ್ತೀನಿ ನೀನು. ಯವ್ವ ಶಾಂತಕ್ಕ, ಇರ್ಲಿ ಬಿಡೆ ಯವ್ವ, ಸುಮ್ ತೊಗೊಂಡ್ಬಿಡು, ತೊಗೊಂಡ್ ನಡಿ ಹೋಗುಮಂತ. ಮತ್ತೆ ಹಂಗ ಇಲ್ಲಿ ಮಟ ಬಂದು ಹಂಗ ಏನು ಹೋಗೋದು ಕಾಲಿಗೆ ಇಲ್ಲಿ.
ಇರ್ಲಕ್ ಬಿಡಿಯಪ್ಪ. ನನಗೂ ಬೇಡ, ನಿನಗೂ ಬೇಡ. 400 ರೂಪಾಯಿ ಜೋಡಿ ನೋಡು. ಸುಮ್ಮನೆ ಕೆಲ ಅಂಗಡಿ ತಿರ್ಗಾಡ್ಕೊ.
ಆಯ್ತು ತಗೋರಿ, ನಂಗೂ ಬೇಡ ನೀವು 400 ರೂಪಾಯಿ ಕೊಟ್ಬಿಡ್ತೀನಿ ನೋಡ್ರಿ, ತೊಗೊಂಡು ಹೋಗ್ಬಿಡ್ರಿ ಅಕ್ಕೋರು.
ಮತ್ತೆ ನೀನು 50 ರೂಪಾಯಿ ಹೆಚ್ಚು ಕೊಡ್ಬೇಕು. ಈಕಿ ಪಾರಿ ಬೋರಿ ಇಂಥವ್ರ ಇವ್ರ ಜೊತೆ ಬಂದ ಹಿಂಗ ಆಗತ್ತೆ ನನಗತ್ರ. ನೋಡು, 50 ರೂಪಾಯಿ ಹೆಚ್ಚು ಕೊಡ್ಬೇಕತ್ ನೋಡು ನಿಂಗೆ ಮತ್ತೆ. ಇಲ್ಲ ಕೊಡು, ಮತ್ತೆ ಇಲ್ಲ ಅಂಗಡಿ ಅಂಗಡಿ ತಿರ್ಗಾಡ್ಕೊತ ಹೋಗೋದಿಲ್ಲ. ಹೋಗಲಕ್ ಬಿಡಿ ಏವ ಶಾಂತಕ್ಕಮ್ಮ, ಸುಮ್ಮನೆ ಕಾತ್ಲಾಗೈತೆ. ಅದಕ್ಕೆ ಇಲ್ಲಿ ಅಂಗಡಿ ಅಂಗಡಿ ಎಲ್ಲಿ ತಿರ್ಗಾಡ್ಕೊತ ಹೋಗೋದತ್ತಂತಂದು ಹೇಳಿ. ಏವ, ನಾವೇನು ಕೆಟ್ಟದ್ ಕೇಳಿಲ್ಲ ನಿನಗೆ. ಆಯ್ತು ಕೊಡ್ರಿ, ಒಂದು ಕರ್ಚಿಪರ ಕೊಡ್ರಿ ಅದ್ರ ಜೊತೆ.
ಏ ಅಕ್ಕೋರ, ಖರ್ಚಿಪ್ ಬರಲ್ರಿ ಹಂಗೆಲ್ಲ. ತುಟ್ಟಿ ಖರ್ಚಿಪ್ ಅದ, ಅದ್ರ ಜೊತೆ ಎಲ್ಲಿ ಖರ್ಚಿಪ್ ಕೊಡ್ರಿ ನಿಮಗೆ?
ಅಯ್ಯಪ್ಪ, ಇಟ್ಟು ಬಟ್ಟೆ ತಗೊಂಡೆ ಒಂದು ಕರ್ಚಿಪ್ ಕೊಡಕ್ಕೆ ಹಿಂಗೆ ಮಾಡ್ತೀಯಾ ನೀನು? ನಿನ್ನ ಅಂಗಡಿ ಬರ್ಬೇಕಾ ಬೇಡ ಮತ್ತೆ?
ಹೋಗಲಕ್ ಬಿಡ್ರಿ, ಒಂದು ಖರ್ಚಿಪ್ ಒಂದು ಖರ್ಚಿಪ್ ಕೊಡ್ತೀನಿ ಸುಮ್ಮಿರಿ.
ಆಯ್ತು ತಗೋ, ನಡ್ರಿ ಹೋಗು ನಡ್ರಿ. ಮಲಕ ಕಾತ್ಲಾಗೈತೆ, ನಡ್ರಿ ಹೋಗು ಮನೆ ಕಡೆ.